ಮಾಡಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಜಯವಾಗಲಿ. ಸಾಹೇಬರಿಗೆ ಜಯವಾಗಲಿ. ನಸೀರ್ ಅಹಮದ್ ಸಾಹೇಬರಿಗೆ ಜಯವಾಗಲಿ. ಕೊತ್ತೂರು ಮಂಜಣ್ಣ ಅವರಿಗೆ ಜಯವಾಗಲಿ. ಅನಿಲ್ ಅಣ್ಣ ಅವರಿಗೆ ಜಯವಾಗಲಿ. ರಮೇಶ್ ಕುಮಾರ್ ಸಾಹೇಬರಿಗೆ ಜಯವಾಗಲಿ. ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್. ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್. ಮೆಡಿಕಲ್ ಕಾಲೇಜ್ ನೀಡಿದ ಕಾಂಗ್ರೆಸ್ ಪಕ್ಷಕ್ಕೆ ಧನ್ಯವಾದಗಳು. ಮೆಡಿಕಲ್ ಕಾಲೇಜ್ ನೀಡಿದ ಸಿದ್ದರಾಮಯ್ಯ, ಮೆಡಿಕಲ್ ಕಾಲೇಜ್ ಆಗಲಿಕ್ಕೆ ನಸೀರ್ ಅಹಮದ್ ಸಾಹೇಬ್, ಸುರೇಶ್ ಅಣ್ಣಗೆ ಧನ್ಯವಾದಗಳು. ಜಿಂದಾಬಾದ್, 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 ಜಿಂದಾಬಾದ್. ಕೊಟ್ಟ ಮಾತು ತಪ್ಪು, ಕೊಟ್ಟ ಮಾತು ಇಲ್ಲ, ಕೊಟ್ಟ ಮಾತು ಸಿದ್ದರಾಮಯ್ಯ ಕೊಟ್ಟ ಮಾತು, ಮಂಜಣ್ಣ ಕೊಟ್ಟ ಮಾತು, ಅಹಮದ್ ಸಾಹೇಬರು ಕೊಟ್ಟ ಮಾತು, ಮಂಜಣ್ಣ ಕೊಟ್ಟ ಮಾತು.
ಏನಿವತ್ತು ಗೌರವಾನ್ವಿತ ಕರ್ನಾಟಕ ಕಾಂಗ್ರೆಸ್ ಘನವೆತ್ತ ಸರ್ಕಾರದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರು 16ನೇ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ಅದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆ ಮತ್ತು ಸಂತಸವಾದಂಥ ವಿಚಾರ.
ಏನು ಇವತ್ತು ರಾಜ್ಯ ಸರ್ಕಾರದ 2025ನೇ ಸಾಲಿನ ರಾಜ್ಯ ಬಜೆಟ್ನಲ್ಲಿ ಇವತ್ತು ನಮ್ಮ Kolar ಜಿಲ್ಲೆಗೆ ಭರಪೂರ ಕೊಡುಗೆ ಅಂತಲೇ ಹೇಳ್ಬೋದು.
ಅದೇ ರೀತಿ ಏನು ಮಾನ್ಯ ಮುಖ್ಯಮಂತ್ರಿಗಳು ಮಂಡಿ ನೋವಿನ ಸಮಸ್ಯೆಯಿಂದ ಬಳಲ್ತಾ ಇದ್ರು.
ಏನು ಇವತ್ತಿನ ದಿವಸ ವಿರೋಧಿಗಳು ನಮ್ಮ ರಾಜ್ಯ ಸರ್ಕಾರವನ್ನ ಪ್ರತಿ ಹಂತದಲ್ಲೂ ಏನು ತಿರುಗೇಟನ್ನು ಕೊಡ್ತಾ ಇದ್ರು, Kolar ಜಿಲ್ಲೆಗೆ ಶೂನ್ಯ ಶೂನ್ಯ ಅಂತ.
ಆದ್ರೂ ಕೂಡ ಕರ್ನಾಟಕದ 7 ಕೋಟಿ ಜನತೆಯ ಪರವಾಗಿ ಇವತ್ತು ಬಜೆಟ್ ಮಂಡನೆ ಮಾಡಿದ್ದಾರೆ.
ಇವತ್ತು ಆ ತಿರುಗೇಡಿಗಳಿಗೆ ಇದೊಂದು ಪೂರ್ವಕವಾಗಿ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಏನು ಎತ್ತಿನ ಹೊಳೆ ಇರ್ಬೋದು, 553 ಕೋಟಿಯನ್ನು ಅನುದಾನವನ್ನು ಇವತ್ತು ಮುಂದುವರೆದ ಕಾಮಗಾರಿಗೆ ಇವತ್ತು ಕೊಟ್ಟಿದ್ದಾರೆ.
ಆ ಬಜೆಟ್ ಜನರಿಗಾಗಿ, ಜನರಿಂದ ಜನರಿಗೋಸ್ಕರ ಅಂತ ಈ ಸಮಯದಲ್ಲಿ ಜನತೆ ಪರವಾಗಿ ಇರ್ತಕ್ಕಂಥ ಬಜೆಟ್ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಮಂಡಿರ್ತಕ್ಕಂಥ ಬಜೆಟ್ ಎಲ್ಲ ಜಾತಿ ವರ್ಗದವರ ಪರವಾಗಿ ಹಾಗೂ ಶೋಷಿತರ ಪರವಾಗಿ, ವಿಶೇಷವಾಗಿ ನಮ್ಮ Kolar ಜಿಲ್ಲೆಯ ಜನತೆ ಪರವಾಗಿ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಹಾಗೂ ನಮ್ಮ ಬಹುವರ್ಷಗಳ ಬೇಡಿಕೆ ಏನು Kolar ಜಿಲ್ಲೆಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅಂತ ಹೇಳಿದ್ರು. ಆ ಮೆಡಿಕಲ್ ಕಾಲೇಜ್ಗೆ ಇವತ್ತಿನ ದಿವಸ ಈ Budgetನಲ್ಲಿ ಅನುದಾನವನ್ನು ಮೀಸಲಿರಿಸಿ ಅದಕ್ಕೆ ಸತತ ಪ್ರಯತ್ನವನ್ನು ಮಾಡಿದಂತ ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರು, ಅದರಲ್ಲೂ ಸಹ ನಮ್ಮ Kolar ತಾಲೂಕಿನ ಶಾಸಕರಾದಂಥ ಕೊತ್ತೂರು ಜಿ ಮಂಜಣ್ಣವರು ಹಾಗೂ ಅನಿಲ್ ಅಣ್ಣವರು ಹಾಗೂ ನಜೀರ್ ಅಹಮದ್ ಸಾಹೇಬರು ಹಾಗೂ ರಮೇಶ್ ಕುಮಾರ್ ಸಾಹೇಬರ ಒಂದು ಸತತ ಪ್ರಯತ್ನದಿಂದ ಇವತ್ತು Kolar ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಬಂದಿದೆ.
ಏನು ನಮ್ಮ Kolar ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬಜೆಟ್ನಲ್ಲಿ ಮಂಡನೆ ಮಾಡಿರ್ತಕ್ಕಂಥ ಒಂದು ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಅದೇ ರೀತಿ ಮತ್ತೊಂದು ಯೋಜನೆ ನಮ್ಮ ಮಾಲೂರು ತಾಲೂಕು ವಿಶೇಷವಾಗಿ ತಾಲೂಕು ಮಟ್ಟದ ಒಂದು ಆಸ್ಪತ್ರೆನ
ಇದೆಲ್ಲ Kolar ಜಿಲ್ಲೆಯ ಜನತೆಗೆ ಒಂದು ಸಂತಸದ ವಿಷಯ.
ಉನ್ನತ ದರ್ಜೆಗೇರಿಸೋದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ.
ಮುಂದೆ ಇನ್ನ ಹೆಚ್ಚಿನ ರೀತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ನಮ್ಮ ಕನಸುಗಳನ್ನ ಈಡೇರಿಸುತ್ತೆ ಅಂತ ಹೇಳುವ ಮೂಲಕ ಈ ರಾಜ್ಯ ಸರ್ಕಾರಕ್ಕೆ ಜೈಕಾರವನ್ನು ಹೇಳ್ತಾ ಇದ್ದೀನಿ.
ಅದಕ್ಕೆ ವಿಶೇಷವಾಗಿ ನಮ್ಮ Kolar ಜನತೆಯ ಪರವಾಗಿ, ಜಿಲ್ಲಾ ಜನತೆಯ ಪರವಾಗಿ, ನಮ್ಮ ಯುವ ಕಾಂಗ್ರೆಸ್ನ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸುರೇಶ್ ಅಣ್ಣವ್ರಿಗೆ, ಎಲ್ಲ ನಮ್ಮ ಜಿಲ್ಲೆಯ ಶಾಸಕರುಗಳಿಗೆ, ನಮ್ಮ ವಿಧಾನ ಪರಿಷತ್ನ ಸದಸ್ಯರುಗಳಿಗೆ ಎಲ್ರಿಗೂ ನಮ್ಮ ಯುವ ಕಾಂಗ್ರೆಸ್ನ ಪರವಾಗಿ, Kolar ಜಿಲ್ಲಾ ಜನತೆ ಪರವಾಗಿ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳು ಅರ್ಪಿಸ್ತೇನೆ.
ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ತಂದಂತ ನಮ್ಮ ಸಿದ್ದರಾಮಯ್ಯನವ್ರಿಗೆ, ನಮ್ಮ ಬೈರತಿ ಸುರೇಶಣ್ಣ ಮಿನಿಸ್ಟರ್ ಅವ್ರಿಗೆ, ನಮ್ಮ ಕೊತ್ತೂರು ಮಂಜಣ್ಣ, ನಮ್ಮ ಅನಿಲ್ ಅಣ್ಣ, ನಜೀರ್ ಸಾಹೇಬ್ರು, ರಮೇಶ್ ಕುಮಾರ್ ಸಾಹೇಬ್ರಿಗೆ ಈ ಒಂದು ಸಂದರ್ಭದಲ್ಲಿ
ಮುಂದೆ ಬಾ ನೀನು, ಮಾತಾಡ್ಬೇಡ ನೀನು, ಮುಂದೆ ಬಾ ನೀನು, ನೀನು ಮಾತಾಡೋಕೆ ಮುಂದೆ ನಿಂತ್ಕೊ. ಅಗಲ ಮಾಡ್ರಿ, ಅಗಲ.
ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಮಂಜಣ್ಣವರಾಗ್ಲಿ, ನಮ್ಮ ಅನಿಲ್ ಅಣ್ಣವರಾಗ್ಲಿ, ಈ ಒಂದು ಕೋಲಾರಕ್ಕೆ ಏನೋ ಒಂದು ಅಭಿವೃದ್ಧಿ ಮಾಡಲೇಬೇಕು, ಕೋಲಾರ ಒಂದು ನಾವು ಏನೋ ಒಂದು ನೆನಪಿರೋ ತರ ಮಾಡಲೇಬೇಕು, ನಮ್ಮ ಅವಧಿಯಲ್ಲಿ ಈ ತರ ಒಂದು ಕೆಲಸ ಆಗ್ಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ತುಂಬಾ ದಿವಸದಿಂದ ತುಂಬಾ ಶ್ರಮ ಪಟ್ಟು ಓಡಾಡಿ ಮಿನಿಸ್ಟ್ರಿಂದ ಆಗ್ಲಿ, ಎಲ್ಲ ಒಂದು ಮುಖ್ಯಮಂತ್ರಿಗಳವ್ರಿಗಾಗ್ಲಿ ಬೆಳಿಗ್ಗೆ ಸಾಯಂಕಾಲ ಹೋಗಿ ಮಾತಾಡಿ ಮಾತಾಡಿ ಒಂದು ಕೆಲಸವನ್ನು ಸಾಧನೆ ಮಾಡ್ಕೊಂಡ್ ಬಂದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಮ್ಮ ಎಲ್ಲ ಒಂದು ನಗರದ ಕಡೆಯಿಂದ, ನಗರದ ಪ್ರಜೆಗಳ ಕಡೆಯಿಂದ, Kolar ತಾಲೂಕು, Kolar ಜಿಲ್ಲೆ ಎಲ್ಲ ಜನತೆ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಸರ್ಕಾರ ಯಾವತ್ತಿಗೂ ದಲಿತರಿಗೆ ಆಗಲಿ ಜನಪರ ಸರ್ಕಾರ ಅಂತ ಹೇಳಕ್ ಇಷ್ಟ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಇದೆ. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಯಾವತ್ತಿದ್ರು ಬಡವರಿಗಾಗಿ ಇರೋ ಸರ್ಕಾರ ಅಂತ ಒಂದು ಇವತ್ತೊಂದು ಸಾಬೀತಾಗಿದ್ದು ಕ್ಷಣ ಇದು.